ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಷಷ್ಠಿ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಷಷ್ಠಿ, ಸಿರಿಯಾಳ ಷಷ್ಠಿ ಅಂತ ಹೇಳಿ ಕರೀತಾರೆ. ಸ್ಕಂದ ಪುರಾಣದಲ್ಲಿ ಈಶ್ವರ ಮತ್ತು ಸನತ್ಕುಮಾರರ ಸಂವಾದದಲ್ಲಿ ಈ ಸೃಷ್ಟಿಯ ಉಲ್ಲೇಖ ತುಂಬ ಚೆನ್ನಾಗಿ ರೋಚಕವಾದ ಒಂದು ಕಥೆಯೊಂದಿಗೆ ಕೊಟ್ಟಿದ್ದಾರೆ. ಇದಕ್ಕೆ ಸೂಪೌದನ ಷಷ್ಠಿ ವ್ರತ ಅಂತ ಹೇಳಿ ಕರೀತಾರೆ. ಸನತ್ಕುಮಾರರು ಈಶ್ವರನನ್ನು ಕೇಳ್ತಾರೆ, ನೀವು ನನಗೆ ಶ್ರಾವಣ ಮಾಸದ ಮಹಾತ್ಮೆಯನ್ನು ಹೇಳ್ತಿದ್ದೀರಾ, ತುಂಬ ರೋಚಕವಾಗಿದೆ ಒಂದಕ್ಕಿಂತ ಒಂದು ಕಥೆಗಳು, ಇದರಲ್ಲಿ ಸೃಷ್ಟಿಯ ವಿಶೇಷವನ್ನು ದಯಮಾಡಿ ನನಗೆ ತಿಳಿಸಿ ಅಂತ ಕೇಳಿದಾಗ ರುದ್ರದೇವರು ಹೇಳ್ತಾರೆ, ಸೂಪೌದನ ವ್ರತ ಅಂತ ಹೇಳಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ವ್ರತ ಇದು. ಶ್ರಾವಣ ಮಾಸದ ಶುದ್ಧ ಷಷ್ಠಿಯ ದಿನ ಮಾಡಬೇಕಾಗಿರ್ತಕ್ಕಂಥ ಶುಭಕರವಾದ ವ್ರತ. ಈ ವ್ರತ ಮಾಡುವುದರಿಂದ ನಮಗೆ ಸಿಗ್ತಕ್ಕಂಥ ಪ್ರಯೋಜನ ಮಹಾಮೃತ್ಯು ವಿನಾಶಕ ವ್ರತ ಇದು. ಮಹಾಮೃತ್ಯು ನಿವಾರಣೆ ಆಗತ್ತೆ. ಆ ದಿನ ಶಿವಮಂದಿರದಲ್ಲಾಗಲಿ ಅಥವಾ ಮನೆಯಲ್ಲೇ ಆಗಲಿ ಶಿವನನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು. ಮಾಡಿ ಸೂಪೌದನದ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು. ಅಂದರೆ ಮಾವಿನಕಾಯಿಯ ಉಪ್ಪಿನಕಾಯಿಯನ್ನು ನೈವೇದ್ಯಕ್ಕೆ ತಯಾರು ಮಾಡಬೇಕು. ಆ ದಿನವೇ ಮಾವಿನಕಾಯಿನ ತರಬೇಕು. ತಂದು ಅದಕ್ಕೆ ಜೀರಿಗೆ ಮೆಣಸು, ಈಗ ವ್ರತಕ್ಕೆ ಬೇರೆ ಏನೂ ಬರದೇ ಇರೋದ್ರಿಂದ ಮೆಣಸಿನ ಪುಡಿ ಎಲ್ಲ ಬರೋದಿಲ್ಲ, ಜೀರಿಗೆ ಮೆಣಸು ಮತ್ತು ಸೈಂಧವ ಲವಣವನ್ನು ಹಾಕಬೇಕು. ಕೆಂಪುಪ್ಪು ಅದನ್ನು ಹಾಕಬೇಕು, ಬಿಳಿ ಉಪ್ಪು ಬರೋದಿಲ್ಲ, ಕೆಂಪು ಉಪ್ಪನ್ನು ಹಾಕಬೇಕು. ಒಳ್ಳೆ ಯಾವುದಾದ್ರೂ ಎಣ್ಣೆಯನ್ನು ಹಾಕಿ ಅದನ್ನು ಚೆನ್ನಾಗಿ ಉಪ್ಪಿನಕಾಯಿಯನ್ನು ಕಲಸಿ ಅದನ್ನು ನೈವೇದ್ಯಕ್ಕೆ ಇಡಬೇಕು. ಬ್ರಾಹ್ಮಣರಿಗೆ ವಾಯುದಾನ ಕೊಡ್ತಕ್ಕಂಥ ಸಮಯದಲ್ಲಿ ಈ ನೈವೇದ್ಯ ಪದಾರ್ಥವನ್ನು ಕೊಡಬೇಕು. ಉಳಿದಿದ್ದನ್ನು ಮನೆಯವರು ಕೂಡ ಸ್ವೀಕಾರ ಮಾಡಬೇಕು. ಇದು ಸೂಪೌದನ ವ್ರತ ಅಂತ ಹೇಳಿ. ಈ ಕ್ರಮದಲ್ಲಿ ಯಾರು ವ್ರತವನ್ನು ಮಾಡ್ತಾರೆ ಅವರಿಗೆ ಅನಂತವಾದಂತಹ ಪುಣ್ಯ ಸಿಗತ್ತೆ. ಇದಕ್ಕೆ ಈ ವ್ರತ ಸಂಬಂಧಿಯಾದಂತಹ ಒಂದು ಪುರಾತನದ ಇತಿಹಾಸ ಇದೆ, ಅದನ್ನು ನಿನಗೆ ಹೇಳ್ತೀನಿ ಕೇಳು. ಹಿಂದೆ ರೋಹಿತ ಅಂತ ಹೇಳಿ ಒಬ್ಬ ರಾಜ ಇರ್ತಾನೆ. ಅವನಿಗೆ ಬಹುಕಾಲವಾಗಿ ಮಕ್ಕಳಾಗಿರೋದಿಲ್ಲ. ಪುತ್ರಾಪೇಕ್ಷೆಯಿಂದ ಅವನು ಘೋರವಾದ ತಪಸ್ಸನ್ನು ಮಾಡ್ತಾನೆ. ತಪಸ್ಸನ್ನು ಪ್ರಾರಂಭ ಮಾಡ್ತಿರ್ತಕ್ಕಂಥ ಸಮಯದಲ್ಲೇ ಬ್ರಹ್ಮದೇವರು ಬಂದು ಹೇಳ್ತಾರೆ, ನಿನಗೆ ಈ ಜನ್ಮದಲ್ಲಿ ಮಕ್ಕಳ ಯೋಗ ಇಲ್ಲ, ಮಕ್ಕಳ ಪ್ರಾಪ್ತಿ ಇಲ್ಲ, ಹಾಗಾಗಿ ನೀನು ಈ ಆಸೆಯನ್ನು ಬಿಡು, ತಪಸ್ಸನ್ನು ನಿಲ್ಲಿಸು ಅಂತ ಹೇಳ್ತಾರೆ. ಆಗ ರಾಜ ಹೇಳ್ತಾನೆ, ಇಲ್ಲ, ನಾನು ತಪಸ್ಸನ್ನು ನಿಲ್ಲಿಸೋದಿಲ್ಲ, ನನಗೆ ಮಗು ಬೇಕೇ ಬೇಕು ಅಂತ ಹೇಳಿ ಮತ್ತು ತಪಸ್ಸಿಗೆ ಕೂಡ್ತಾನೆ. ಮತ್ತು ಬ್ರಹ್ಮದೇವರು ಬರ್ತಾರೆ. ಆಯಿತು, ನಿನಗೊಬ್ಬ ಪುತ್ರನನ್ನು ಕೊಡ್ತೀನಿ, ಆದರೆ ಅವನು ಅಲ್ಪಾಯುಷಿ ಆಗ್ತಾನೆ, ನೀನು ಸ್ವೀಕಾರ ಮಾಡ್ತೀಯಾ ಅಂತ ಕೇಳ್ತಾರೆ. ನನಗೆ ರಾಜ ರಾಜ ರಾಣಿ ಹೇಳ್ತಾರೆ, ರಾಣಿ ಹೇಳ್ತಾಳೆ, ನನಗೆ ಒಂದು ಅಲ್ಪಾಯುಷ ಆದರೂ ಪರವಾಗಿಲ್ಲ, ನನಗೆ ಮಗು ಬೇಕು, ನನಗೆ ಬಂಜೆತನವನ್ನು ಹೋಗಲಾಡ್ಸ್ತಕ್ಕಂಥ ಒಂದು ಮಗು ಬೇಕೇ ಬೇಕು ಅಂತ ಹೇಳಿ ಹಠವನ್ನು ಮಾಡ್ತಾಳೆ. ಹಾಗಾಗಿ ಅಲ್ಪಾಯುಷಿ ಇರ್ತಕ್ಕಂಥ ಒಂದು ಮಗನನ್ನು ಬ್ರಹ್ಮದೇವರು ಅವರಿಗೆ ಪ್ರಸಾದವಾಗಿ ಕೊಡ್ತಾರೆ. ಆ ಮಗುವಿಗೆ ಶಿವದತ್ತ ಅಂತ ಹೇಳಿ ನಾಮಕರಣವನ್ನು ಮಾಡ್ತಾರೆ. ನಂತರ ಸಮಯದಲ್ಲಿ ಉಪನಯನ ಉಪನಯನವನ್ನು ಕೂಡ ಮಾಡ್ತಾರೆ.
ಆದರೆ ವಯಸ್ಸಿಗೆ ಬಂದ ಮಗನಿಗೆ ಅವನ ಮರಣ ಭಯದಿಂದ ವಿವಾಹವನ್ನು ಮಾಡಿರೋದಿಲ್ಲ. ಹದಿನಾರು ವರ್ಷ ಇರುವಾಗ ಶಿವದತ್ತ ಮೃತನಾಗ್ತಾನೆ. ಬ್ರಹ್ಮಚಾರಿ ಮೃತನಾಗಿರೋದ್ರಿಂದ ರಾಜ ತುಂಬ ಚಿಂತಾಕ್ರಾಂತನಾಗ್ತಾನೆ. ಕಾರಣ, ಯಾರ ಕುಲದಲ್ಲಿ ಬ್ರಹ್ಮಚಾರಿಯಾದವನು ಮೃತನಾಗ್ತಾನೋ ಅವರ ವಂಶವು ನಾಶವಾಗತ್ತೆ, ಮನೆಯ ಯಜಮಾನರು ದುರ್ಗತಿಯನ್ನು ಹೊಂದುತ್ತಾರೆ. ಇದನ್ನು ಆಲೋಚನೆ ಮಾಡಿ ಇದಕ್ಕೆ ಪರಿಹಾರ ಏನಾದರೂ ಇದೆಯಾ, ಇದಕ್ಕೆ ಶಾಂತಿ ಏನಾದರೂ, ಈ ದೋಷಕ್ಕೆ ಶಾಂತಿಯನ್ನು ಮಾಡಬಹುದಾ, ಇದನ್ನೆಲ್ಲ ಹೇಗೆ ಇದನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಹೇಳಿ ರಾಜ ಕೆಲವು ಪಂಡಿತರನ್ನು ಕರೆಸಿ ಸಮಾಲೋಚನೆ ಮಾಡ್ತಾನೆ. ಸನತ್ಕುಮಾರರು ಕೂಡ ಈಶ್ವರನನ್ನು ಇದೇ ಪ್ರಶ್ನೆ ಕೇಳ್ತಾರೆ. ಆಗ ಈಶ್ವರ ಹೇಳ್ತಾನೆ, ಕೇಳು ಸನತ್ಕುಮಾರ, ಬ್ರಹ್ಮಚಾರಿಯಾಗಲಿ ಸ್ನಾತಕನಾಗಲಿ ಮೃತನಾದರೆ ಅರ್ಕವಿಧಿಯಿಂದ ವೃಕ್ಷ ಮತ್ತು ಬ್ರಹ್ಮಚಾರಿಯ ಮಧ್ಯೆ ವಿವಾಹ ಸಂಸ್ಕಾರವನ್ನು ಮಾಡಬೇಕಾಗತ್ತೆ. ದೇಶ ಕಾಲಗಳನ್ನು ಉಚ್ಚರಿಸಿ ಬ್ರಹ್ಮಚಾರಿಯ ಗೋತ್ರ ನಾಮಗಳನ್ನು ಹೇಳಿ ಮೃತನಾದ ಬ್ರಹ್ಮಚಾರಿಯ ಶಾಂತಿಗೋಸ್ಕರ ನೈಸರ್ಗಿಕ ವ್ರತವನ್ನು ಮಾಡ್ತಾರೆ. ಮೃತನಾದಂತಹ ತಂದೆ ತಾಯಿಗಳು ಈ ವೈಸರ್ಗಿಕ ವ್ರತವನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಮೊದಲು ಬಂಗಾರದಿಂದ ಅಭ್ಯುದಯಿಕವನ್ನು ಮಾಡಿ ಅಗ್ನಿಯನ್ನು ಪ್ರತಿಷ್ಠಾಪನೆ ಮಾಡಿ ಆಜ್ಯ ಅಂದರೆ ತುಪ್ಪದಿಂದ ಹೋಮವನ್ನು ಮಾಡಬೇಕು, ವ್ಯಾ ವ್ಯಾಹೃತಿ ಹೋಮವನ್ನು ಮಾಡಬೇಕು. ಹೀಗೆ ಅದಕ್ಕೆ ಅನೇಕ ಕ್ರಮಗಳು ಇದೆ. ಅನಂತರ ಹೋಮವನ್ನು ಮಾಡಿ ಅರ್ಕ ವಿವಾಹವನ್ನು ಮಾಡಬೇಕು. ಮಾಡ್ತೀವಿ ಅಂತ ಸಂಕಲ್ಪ ಮಾಡಿ ಸುವರ್ಣದಿಂದ ಆ ಒಂದು ಅರ್ಕವನ್ನು ತಯಾರು ಮಾಡಿ ವಿವಾಹವನ್ನು ಮಾಡಬೇಕು. ಮತ್ತು ಆ ಸುವರ್ಣದಿಂದ ಅಭ್ಯುದಯಿಕ ಮಾಡಿರ್ತಾರಲ್ಲ, ಅದಕ್ಕೆ ಅರ್ಕಶಾಖೆ ಮತ್ತು ಶವಗಳಿಗೆ ಎಣ್ಣೆ ಅರಿಶಿಣವನ್ನು ಹಚ್ಚಿ ಹಳದಿ ಬಣ್ಣದ ದಾರದಿಂದ ಎರಡನ್ನೂ ಸೇರಿಸಿ ಸುತ್ತಬೇಕು. ಬೃಹಸ್ಪತಿ ಮತ್ತು ಕಾಮರನ್ನು ಉದ್ದೇಶಿ ವ್ಯಾಹೃತಿಗಳಿಂದ ನಾಲ್ಕು ಅಜ್ಜಿ ಆಹುತಿಗಳನ್ನು ಹಾಕಿ ಹೋಮವನ್ನು ಮಾಡಬೇಕು. ವಿವಾಹ ವಿಧಿಗೆ ಸಂಬಂಧಿಸಿದ ಎಲ್ಲ ಕರ್ಮವನ್ನು ಮುಗಿಸಬೇಕು. ಆನಂತರ ಅರ್ಕಶಾಖ ಮತ್ತು ಶವವನ್ನು ಜೊತೆಗಿಟ್ಟು ವಿಧಿಪೂರ್ವಕ ದಹನವನ್ನು ಮಾಡಬೇಕು. ಬ್ರಹ್ಮಚಾರಿ ಮೃತನಾಗಿದ್ದರೆ ಅಥವಾ ಅಕಾಲ ಮರಣ ಹೊಂದಿದ್ದ ಹೊಂದುವ ಯೋಗವಿದ್ದರೆ ಈ ದೋಷ ನಿವಾರಣೆಗಾಗಿ ಈ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ರಾಜ ಹೇಳ್ತಾನೆ, ಮೃತನಾದಂಥವ್ರಿಗೆ ಯಾರೂ ಜೀವಂತ ಕನ್ಯೆಯನ್ನು ಕೊಡಲ್ಲ ಅಂತ ಹೇಳಿ ಅರ್ಕ ವಿವಾಹ ಅಂತ ಹೇಳಿ ಬಂದಿದೆ. ಆದರೆ ನಾನು ರಾಜ, ನನ್ನ ಮಗನಿಗೆ ಯಾರಾದರೂ ಕನ್ಯಾಪಿತನು ಕನ್ಯವನ್ನು ಕೊಡ್ತೀನಿ ಅಂದರೆ ನಾನು ಅವನಿಗೆ ಸಾಕಷ್ಟು ಹಣವನ್ನು ಕೊಡ್ತೇನೆ, ಮುತ್ತುರತ್ನಗಳನ್ನು ಕೊಡ್ತೇನೆ ಅಂತ ಹೇಳಿ ಘೋಷಣೆ ಮಾಡ್ತಾನೆ. ಆಗ ಆ ರಾಜನ ರಾಜಧಾನಿಯಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನು ಸ ದೇಶಾಂತರಕ್ಕೆ ಹೋಗಿರ್ತಾನೆ. ಅವನ ಮೊದಲನೇ ಹೆಂಡತಿ ಮೃತಳಾಗಿರ್ತಾಳೆ. ಅವಳಿಗೆ ಒಂದು ಹತ್ತು ವರ್ಷದ ಮಗು ಇರುತ್ತೆ. ಅವನು ಇನ್ನೊಂದು ಮದುವೆಯನ್ನು ಮಾಡ್ಕೊಂಡಿರ್ತಾನೆ. ಅವನ ಎರಡನೇ ಪತ್ನಿ ಅವಳು ಬಹು ದುಷ್ಟಳಾಗಿರ್ತಾಳೆ. ಅವಳು ಸವತಿಯ ದ್ವೇಷದಿಂದ ಆ ಮಗುವನ್ನು ರಾಜನಿಗೆ ಮಾರ್ಬಿಡ್ತಾಳೆ. ಹಣದ ದುರಾಸೆಗೆ ಪಾಪ ಹತ್ತು ವರ್ಷದ ಪುಟ್ಟ ಮಗುವನ್ನು ಆ ರಾಜನಿಗೆ ಆಕೆ ಮಾರ್ತಾಳೆ. ನಂತರ ವಿಧಾನದಿಂದ ರಾಜ ತನ್ನ ಮಗನ ಶವದೊಂದಿಗೆ ಆ ಕನ್ಯೆಯ ವಿವಾಹವನ್ನು ಮಾಡ್ತಾನೆ. ಆನಂತರ ವಿಧಾನ ಮತ್ತು ವಿಧಾನದಿಂದ ಶವವನ್ನು ಸುಡಲು ಮುಂದೆ ಹೋದಾಗ ಆ ಮಗು ಅಳತ್ತೆ. ಏನು ಮಾಡ್ತಿದ್ದೀರಾ ಅಂತ ಕೇಳಿದಾಗ ಜನರೆಲ್ಲ ಹೇಳ್ತಾರೆ, ನಿನ್ನ ಗಂಡನನ್ನು ಸುಡಬೇಕು ಅಂತ ಹೇಳಿ. ಆಗ ಅವಳು ಚೀರ್ತಾಳೆ. ತುಂಬ ಚಿಕ್ಕ ಮಗು, ಅದಕ್ಕೆ ಏನು ಗೊತ್ತಾಗ್ತಿರೋದಿಲ್ಲ. ಆ ಮಗು ಹೇಳುತ್ತೆ, ಅಳ್ತಾ ಇರುತ್ತೆ, ನಾನು ನನ್ನ ಪತಿಯನ್ನು ಸುಡಲು ಕೊಡೋದಿಲ್ಲ, ನಾನು ಅವನ ಜೊತೆಗೆ ಇರ್ತಾನೆ, ನೀವೆಲ್ಲ ಹೋಗಿ ನಾನು ನೋಡ್ಕೊಳ್ತೀನಿ ಅಂತ ಅದು ರೋದನ ಮಾಡುತ್ತೆ. ಅಲ್ಲಿರ್ತಕ್ಕಂಥ ಕೆಲವು ವೃದ್ಧ ಪಂಡಿತರು ಹೇಳ್ತಾರೆ, ಭಗವಂತನ ಇಚ್ಛೆ ಹೇಗಿದೆಯೋ ಹಾಗಾಗತ್ತೆ, ನಾವು ಹೊರಡೋಣ ಅಂತ ಹೇಳಿ ಆ ಮಗುನ ಆ ಶವವನ್ನು ಅಲ್ಲೇ ಬಿಟ್ಟು ಊರಿಗೆ ಬರ್ತಾರೆ. ಆ ಮಗು ಹೇಳುತ್ತೆ, ನೀವೆಲ್ಲ ಊರಿಗೆ ಹೋಗಿ, ಇವನು ಮಲಗಿದ್ದಾನೆ ಈಗ, ಎದ್ದ ಮೇಲೆ ನಾನು ಕರ್ಕೊಂಡು ಊರಿಗೆ ಬರ್ತೀನಿ, ಅಲ್ಲಿ ತನಕ ನಾನೊಬ್ಬಳೇ ಇವನ ಜೊತೆಯಲ್ಲಿರ್ತೀನಿ, ಇಲ್ಲಿ ಯಾರೂ ಇರಬೇಡಿ ಅಂತ ಹೇಳಿ ಆ ಹುಡುಗಿ ಎಲ್ಲರನ್ನೂ ಕಳಿಸ್ಬಿಡ್ತಾಳೆ. ಈ ರೀತಿ ಆ ಮಗುವಿನ ಕರುಣಾಪೂರ್ಣವಾದಂತಹ ದೀನವಾದ ಮುಗ್ಧ ಮಾತುಗಳನ್ನು ಕೇಳಿ ಎಲ್ಲರೂ ಪ್ರಾರಬ್ಧ ಕರ್ಮ ಇರಲಿ, ಏನ ಏನು ಭಗವಂತನ ಸಂಕಲ್ಪ ಇದೆಯೋ ಹಾಗಾಗಲಿ ಅಂತ ದುಃಖಿತರಾಗಿ ಬರ್ತಾರೆ. ಮುಂದಿನ ಭವಿಷ್ಯ ಭಗವಂತನಿಗೆ ಗೊತ್ತಿದೆ ಅಂತ ಅಲ್ಲಿರ್ತಕ್ಕಂಥ ವೃದ್ಧರು ಮಾತಾಡ್ಕೊಡ್ತಾರೆ. ಆದರೆ ಏನಾಗತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಇವಳ ದುಷ್ಟ ಮಲತಾಯಿ ನಿರಾಶ್ರಿತಳಾದ ಇವಳನ್ನು ಪಾಪ ಸವತಿ ದ್ವೇಷದಿಂದ ರಾಜನಿಗೆ ಮಾರಿದಾಳೆ. ಭಗವಂತ ಅನಾಥರನ್ನು ರಕ್ಷಣೆ ಮಾಡೇ ಮಾಡ್ತಾನೆ, ಅನಾಥೋ ದೈವ ರಕ್ಷಕ ಅಂತ ಹೇಳಿ ದುಃಖಿತರಾಗ್ತಾರೆ ಅಲ್ಲಿರ್ತಕ್ಕಂಥವ್ರು. ಎಷ್ಟು ಹೊತ್ತು ಇರೋಕ್ಕೆ ಸಾಧ್ಯನೋ ಇದ್ದು ಮತ್ತೆಲ್ಲರೂ ಮನೆಗೆ ಬರ್ತಾರೆ. ಈಗ ಆ ಮಗು ಒಂದೇ ಸ್ಮಶಾನದಲ್ಲಿ ಉಳಿದು ಭಯದಿಂದ ಏನೂ ಮಾಡಲು ತೋಚದೆ ಇನ್ನೂ ಚಿಕ್ಕವಳಾದ ಅವಳು ಶಿವಪಾರ್ವತಿಯರನ್ನು ಧ್ಯಾನ ಮಾಡ್ತಾಳೆ. ಸರ್ವಜ್ಞರಾದಂತಹ ಕರುಣಾಪೂರ್ಣರಾದಂತಹ ಪಾರ್ವತಿ ಪರಮೇಶ್ವರರು ಅವಳ ದೀನ ಪ್ರಾರ್ಥನೆಗೆ ಮೆಚ್ಚಿ ಅಲ್ಲಿ ಬರ್ತಾರೆ. ವೃಷಭದ ಮೇಲೆ ಕುಳಿತುಕೊಂಡು ಬಂದಿರತಕ್ಕಂಥ ತೇಜಸ್ಸಿನ ನಿಧಿಯಾದಂತಹ ಆ ದಂಪತಿಗಳನ್ನು ಕಂಡು ಅವಳು, ಅವರಿಗೆ ಆ ದೇವತೆಗಳು ಅಂತಲೂ ಗೊತ್ತಿಲ್ಲ, ಅವಳು ನಮಸ್ಕಾರವನ್ನು ಪ್ರಣಾಮವನ್ನು ಮಾಡ್ತಾಳೆ. ಅವರಿಬ್ಬರು ಬಂದ ಮೇಲೆ ಆ ಮಗುಗೆ ಸ್ವಲ್ಪ ಧೈರ್ಯ ಬರುತ್ತೆ. ನನ್ನ ಪತಿ ಹೇಳೋದೇ ಇಲ್ವಾ ಅಂತ ಕೇಳ್ತಾಳೆ. ಅವಳ ಮುಗ್ಧತೆಯನ್ನು ಕಂಡು ದಯಾಪೂರ್ಣರಾದಂತಹ ಪಾರ್ವತಿ ಪರಮೇಶ್ವರರು ಹೇಳ್ತಾರೆ, ಅಮ್ಮ, ನಿನ್ನ ತಾಯಿ ಸೂಪೌದನ ವ್ರತ ಮಾಡಿದಾಳೆ, ನಮ್ಮ ನಮ್ಮ ನಮ್ಮನ್ನು ಕುರಿತು ಅವಳು ವ್ರತವನ್ನು ಆಚರಣೆ ಮಾಡಿದಾಳೆ. ನನ್ನ ತಾಯಿಯು ಸೂಪೌದನ ವ್ರತ ಮಾಡಿದ್ದಾಳೆ, ಆ ವ್ರತದ ಪ್ರಭಾವದಿಂದ ನನ್ನ ಪತಿಯು ಎದ್ದೇಳಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ತಿಲಜಲವನ್ನು ಹಿಡ್ಕೊಂಡು ವ್ರತಪೂರ್ವ ವ್ರತದ ಫಲವನ್ನು ಸಂಕಲ್ಪಪೂರ್ವಕ ನಿನ್ನ ಪತಿಗೆ ಸಮರ್ಪಣೆ ಮಾಡು ಅಂತ ಪಾರ್ವತಿ ಪರಮೇಶ್ವರರು ಹೇಳ್ತಾರೆ. ಅವರು ಹೇಳದಂತೆ ಆ ಬಾಲೆ ಮಾಡ್ತಾಳೆ. ಆ ವ್ರತದ ಪ್ರಭಾವದಿಂದ ಪಾರ್ವತಿ ಪರಮೇಶ್ವರರ ಅನುಗ್ರಹದಿಂದ ಆ ಶಿವದತ್ತ ಎದ್ದು ಕುಳಿತುಕೊಳ್ತಾನೆ. ಅವಳಿಗೆ ಸೂಪೌದನ ವ್ರತವನ್ನು ಉಪದೇಶಿಸಿ ಪಾರ್ವತಿ ಪರಮೇಶ್ವರರು ಅಲ್ಲಿಯೇ ಅಂತರ್ಧಾನ ಹೊಂದುತ್ತಾರೆ. ಆಗ ಶಿವದತ್ತ, ನೀನು ಯಾರು, ನಾನು ಎಲ್ಲಿ ಬಂದಿದ್ದೀನಿ ಅಂತ ಕೇಳಿದಾಗ ಆ ಬಾಲೆ ನಡೆದ ವೃತ್ತಾಂತವನ್ನೆಲ್ಲ ತನಗೆ ಎಷ್ಟು ತಿಳಿಯುತ್ತೆ ಅಷ್ಟನ್ನು ಹೇಳ್ತಾಳೆ. ಅಷ್ಟರಲ್ಲಿ ರಾತ್ರಿ ಕಳೆಯುತ್ತೆ. ಪ್ರಾತಃ ಕಾಲ ನದಿ ತೀರಕ್ಕೆ ಹೋಗಿ ಹೋಗಿದ್ದ ಜನ ಅವಳನ್ನ ನೋಡ್ತಾರೆ. ಆ ವಿಷಯವನ್ನು ರಾಜನಿಗೆ ಹೇಳ್ತಾರೆ. ನಿನ್ನ ಮಗ ಮತ್ತು ಸೊಸೆ ಇಬ್ಬರೂ ಕೂಡ ನದಿ ದಂಡೆ ಮೇಲೆ ಕುಳಿತಿದ್ದಾರೆ ಅಂತ ಹೇಳಿದ ತಕ್ಷಣ ರಾಜನಿಗೆ ಎಲ್ಲಿಲ್ದಿರ್ತಕ್ಕಂಥ ಸಂತೋಷ ಆಗತ್ತೆ. ಹರ್ಷಬೇರಿಯನ್ನು ಮೊಳಗಿಸಿ ಅವನು ನದಿ ತೀರಕ್ಕೆ ಬರ್ತಾನೆ. ಊರ ಜನರನ್ನೆಲ್ಲ ಮುದ್ ಮುದಿತರಾಗಿ ಅಂದರೆ ಎಲ್ಲರನ್ನ ಕೂಡ್ಕೊಂಡು ಆ ಯಮಸದನಕ್ಕೆ ಹೋಗಿದ್ದಂತಹ ತನ್ನ ಕುಮಾರ ಹೇಗೆ ಪುನಃ ಬಂದಿದ್ದಾನೆ ಅಂತ ಹೇಳಿ ಎಲ್ಲರೂ ಕೇಳ್ತಾರೆ ಮತ್ತು ರಾಜನನ್ನು ಸ್ತುತಿ ಮಾಡ್ತಾರೆ. ಆಗ ರಾಜ ಹೇಳ್ತಾನೆ, ತನ್ನ ಸೊಸೆಯನ್ನು ಹೊಗಳ್ತಾನೆ, ನಾನು ದೌರ್ಭಾಗ್ಯ ಅಧಮ, ಆದರೆ ಈ ಪತಿವ್ರತೆಯಾದಂತಹ ನನ್ನ ಸೊಸೆ ಧನ್ಯಾಳು, ಇವಳ ಪುಣ್ಯ ಪ್ರಭಾವದಿಂದ ನನ್ನ ಮಗ ಜೀವಂತನಾಗಿ ಬಂದಿದ್ದಾನೆ. ಹೀಗಿರುವಾಗ ನನ್ನ ಸೊಸೆಯನ್ನು ಹೊಗಳಿ, ನನ್ನನ್ನು ಹೊಗಳಬೇಡಿ ಅಂತ ಹೇಳಿ ಆ ಮತ್ ಮಗನನ್ನು ಮತ್ತು ಸೊಸೆಯನ್ನು ಶ್ಲಾಘಿಸಿ ಅನೇಕ ದಾನ ಧರ್ಮಗಳನ್ನು ಮಾಡಿ ಬ್ರಾಹ್ಮಣ ಬ್ರಾಹ್ಮಣೋತ್ತಮರನ್ನು ವೈಭವದಿಂದ ಪೂಜಿಸಿ ಮೃತನಾದಂತಹವನು ಮತ್ತೆ ಬದುಕಿಸಿ ಊರಿಗೆ ಬರ್ತಿದ್ದಾನೆ ಅಂತ ಹೇಳಿ ಪುನಃ ಜೀವಿತನಾದ ಆ ಮಗನನ್ನು ಪುರಪ್ರವೇಶ ಮಾಡಿಸುವ ಮೊದಲು ಬ್ರಾಹ್ಮಣರು ತಿಳಿಸಿದ ಶಾಂತಿ ಕರ್ಮಗಳನ್ನು ವಿಧಿಪೂರ್ವಕ ಮಾಡಿ ರಾಜಧಾನಿಗೆ ಕರ್ಕೊಂಡು ಬರ್ತಾರೆ. ಆಗ ರುದ್ರದೇವರು ಹೇಳ್ತಾರೆ, ಸನತ್ ಕುಮಾರ, ಸೂಪೌದನ ವ್ರತವನ್ನು ನಾನು ನಿನಗೆ ತಿಳಿಸಿದ್ದೀನಿ. ಈ ವ್ರತವನ್ನು ಐದು ವರ್ಷಗಳವರೆಗೆ ಮಾಡಿ ಕೊನೆಗೆ ಉದ್ಯಾಪನೆಯನ್ನು ಆಚರಣೆ ಮಾಡಬೇಕು. ಪಾರ್ವತಿ ಪರಮೇಶ್ವರರ ಪ್ರತಿಮೆಯನ್ನು ಪ್ರತಿನಿತ್ಯವೂ ಪೂಜೆ ಮಾಡಬೇಕು. ಪ್ರಾತಃ ಕಾಲದಲ್ಲಿ ಆಮ್ರದಲ ಅಂದರೆ ಮಾವಿನ ದಳಗಳಿಂದ ಮತ್ತು ಚರುವಿನಿಂದ ಹೋಮ ಮಾಡಬೇಕು. ದೇವತೆಗೆ ನೈವೇದ್ಯ ಮಾಡಿ ಆಚಾರ್ಯರಿಗೆ ವಾಯುದಾನವನ್ನು ಕೊಡಬೇಕು. ವಾಯುನ ದಾನವನ್ನು ಕೊಟ್ಟು ಈ ರೀತಿ ವ್ರತವನ್ನು ಯಾರು ಮಾಡ್ತಾರೆ ಅವರಿಗೆ ಚಿರಾಯುಷುಳ್ಳವಂಥ ಪುತ್ರರನ್ನು ಕೊಡ್ತೀನಿ ಮತ್ತು ಕೊನೆಗೆ ಶಿವಲೋಕವನ್ನು ಕೂಡ ಕೊಡ್ತೀನಿ ಅಂತ ಹೇಳಿ ರುದ್ರದೇವರು ಸನತ್ಕುಮಾರರಿಗೆ ಹೇಳ್ತಾರೆ. ಈ ಕಥೆಯನ್ನು ನಾಳೆ ಎಲ್ಲರೂ ಕೇಳಿ, ಎಲ್ಲರೂ ಕೂಡ ಕೇಳಿ ವ್ರತವನ್ನು ಆಚರಣೆ ಮಾಡಿ ರುದ್ರದೇವರ ಸ್ತೋತ್ರ, ರಂಗೋಲಿ ಮುಂತಾದ ಆಚರಣೆಗಳನ್ನು ಮಾಡಿ ಉಪ್ಪಿನಕಾಯಿ ನೈವೇದ್ಯವನ್ನು ಮಾಡಿ ದಾನವನ್ನು ಕೊಡೋದ್ರಿಂದ ಈ ವ್ರತ ಫಲದಿಂದ ನಮ್ಮ ಮಕ್ಕಳು ಕೂಡ ಚಿರಂಜೀವಿಯಾಗಿ ಸುಖದಿಂದ ಬಾಳ್ತಾರೆ. ನಮಗೂ ಕೂಡ ಆ ಪಾರ್ವತಿ ಪರಮೇಶ್ವರರ ಅನುಗ್ರಹ ಆಗತ್ತೆ. ಇನ್ನು ಸಿರಿಯಾಳ ಷಷ್ಠಿ, ಈ ಷಷ್ಠಿಯ ದಿನ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು. ಇದರಿಂದ ಕೂಡ ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ಸೌಭಾಗ್ಯ ಸಿಗತ್ತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.